ಹೆಬ್ರಿ ಕಾರ್ಕಳ ರಸ್ತೆ ತಾಣ ಬಳಿ ಮಾಜಿ ಶಾಸಕ ದಿವಂಗತ ಗೋಪಾಲ್ ಭಂಡಾರಿ ಅಭಿಮಾನಿ ವೇದಿಕೆಯಿಂದ ಸೋಮವಾರ ಗೋಪಾಲ್ ಭಂಡಾರಿ ಅವರ ಸ್ಮರಣಾರ್ಥ ಪುತ್ಥಳಿ ಅನಾವರಣ, ಅವರ ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಶ್ರೀ ನಾರಾಯಣಗುರು ಸಭಾಭವನದಲ್ಲಿ ನಡೆದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ವಿ ಸುನಿಲ್ ಕುಮಾರ್ ಉದ್ಘಾಟಿಸಿದರು. ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ಗೋಪಾಲ್ ಭಂಡಾರಿ ಅವರ ಜೀವನ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಹೆಬ್ರಿ ಕಾರ್ಕಳ ತಾಣ ಬಜಪು ಕ್ರಾಸ್ ಬಳಿ ನಿರ್ಮಿಸಿದ ಪುತ್ಥಳಿಯನ್ನು ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಎಂ ವೀರಪ್ಪ ಮೌಲಿ ಅನಾವರಣಗೊಳಿಸಿದರು.
ಗೋಪಾಲ ಭಂಡಾರಿ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ಶೋಷಿತ ಸಮುದಾಯದ ಪರ ಧ್ವನಿ ಎತ್ತಿದ ನೈಜ ಜನಪ್ರತಿನಿಧಿಯವರ ಆಶಯವನ್ನು ನಮ್ಮ ಜೀವನದಲ್ಲಿ
ಅವರನ್ನು ಹೆಬ್ರಿ ಗೋಪಾಲ ಭಂಡಾರಿ ಅಭಿಮಾನಿ ವೇದಿಕೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಜನಸಾಮಾನ್ಯರ.
ಅವರ ಜನ್ಮದಿನ ಕೂಡ. ಇಂದಿನ ಈ ಸುಂದರ ಸಭಾ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವವರು.
ಅಧಿಕಾರ ನನ್ನಲ್ಲಿ ಏನು ಅಧಿಕಾರ ಇರಲಿಲ್ಲ. ಸಣ್ಣ ಕೈಗಾರಿಕಾ ಮಂತ್ರಿಯಿಂದ ಮುಖ್ಯಮಂತ್ರಿವರೆಗೆ ನಾನು ಇಲ್ಲಿದ್ದೇನೆ. ಈ ಅಧಿಕಾರದ ಪೀಠವೇ ಕಾರ್ಕಳದಲ್ಲಿ ಇತ್ತು ಅಲ್ವಾ? ಆಮೇಲೆ ಇಡೀ ದೇಶದಲ್ಲಿ ಒಂದಲ್ಲ ಏಳು ಡಾಕ್ಟರ್ ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಗಾಂಧಿಯವರ ದಯೆಯಿಂದ ಏಳು ಪೋರ್ಟ್ಫೋಲಿಯೋಗಳನ್ನು ನಾನು ದೆಹಲಿಯಲ್ಲಿ ನಿರ್ವಹಿಸಿದ್ದೇನೆ. ಅದು ಕಾನೂನು ಮಂತ್ರಿಯಾಗಿ, ಪವರ್ ಮಂತ್ರಿಯಾಗಿ, ಕಾರ್ಪೊರೇಟ್ ಅಫೇರ್ಸ್ ಮಂತ್ರಿಯಾಗಿ.
ನಿರಂತರವಾಗಿ ಇವತ್ತು ನಾವು ನಮಗೋಸ್ಕರ ಬದುಕಲಿಕ್ಕೆ ಕೂಡುದು, ಸಮಾಜಕ್ಕೋಸ್ಕರ ಬದುಕಬೇಕು ಅಂತ ಹೇಳ್ತೇವೆ.
ಇನಿ ಫ್ರೀ ಆದ ಜೋಕುಲೆ ಕಲ್ಪಂಚಿನ ಒಂದು ವೀರಪ್ಪ ಮೊಯ್ಲಿ ನಟ್ಟುಡು ಗೋಪಾಲ್ ಭಂಡಾರಿನ ಪ್ರಯತ್ನಕ್ಕೋಸ್ಕರ ಆ ಕಾಲ ಸುಮಾರು ಮುಪ್ಪತ್ತೊಂದು ವರ್ಷ ಪಿರ ಆದ ಪಂಡ್ರೆ ಅವೇ ರೀತಿ ಇನ್ನು ಎಬ್ರಿದ ಡಿಗ್ರಿ ಕಾಲೇಜ್ ಇಪ್ಪು, ಕಾರ್ಕಳದ ಎಂ ಪಿ ಎಂ ಕಾಲೇಜ್ ಇಪ್ಪು.
ಹೀಗಾಗಿ ಏನು ನಾವು ಯಾವ ನಿಲುವನ್ನು ಹಿಡಿತೀವಿ, ಗೋಪಾಲ್ ಭಂಡಾರಿ ಅದೇ ನಿಲುವು ಅವರ ಜೀವಿತ ಕಾಲದವರೆಗೆ.
ಅವರು ಈ ಕ್ಷೇತ್ರದಿಂದ.
ಅಂತ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ, ದೀರ್ಘಕಾಲದ ತನ್ನ ಜನಸೇವೆಯಲ್ಲಿ ಈ ಭಾಗದ ಬಹಳಷ್ಟು.
ಹೆಸರು ಇರುವುದಿಲ್ಲ, ಉಸಿರು ಮಾತ್ರ ಇರ್ತದೆ. ಆದರೆ ಈ ಭೂಮಿಯನ್ನು ನಾವು ಬಿಟ್ಟು ಹೋಗುವಾಗ ನಮಗೆ ಹೆಸರು ಮಾತ್ರ ಇರ್ತದೆ, ಉಸಿರು ಇರುವುದಿಲ್ಲ. ಅಂತ ಶಾಶ್ವತ ಹೆಸರನ್ನು ನಮ್ಮ ಗೋಪಾಲ ಭಂಡಾರಿ ಅವರು ಇವತ್ತು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಬಹುಶಃ ಈ ಒಂದು ಸನ್ಮಾನ್ಯ ದಿವಂಗತ ಮಾಜಿ ಶಾಸಕರಂತ ಗೋಪಾಲ್ ಭಂಡಾರಿ ಅವರ ಈ ಒಂದು ಕಾರ್ಯಕ್ರಮವು ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ. ಜನಪರವಾದ ಸೇವೆ, ಸಾಮಾಜಿಕವಾದ ಕಳಕಳಿ ಮತ್ತು ಅವರ ವ್ಯಕ್ತಿತ್ವಕ್ಕೆ ನಾವು ಕೊಡುವಂತಹ ಗೌರವದ ಒಂದು ಕಾರ್ಯಕ್ರಮ ಆಗಿದೆ.
ಬಹಳ ಪ್ರಯತ್ನ ಮಾಡ್ತಾ ಇದ್ರು. ರಾತ್ರಿ ಎಷ್ಟೊತ್ತಾದರೂ ಹೆಬ್ರಿಗೆ ಬಂದು, ಹಗಲಿಗೆ ಕಾರ್ಕಳಕ್ಕೆ ಹೋಗಿ ತಾಲೂಕು ಕೇಂದ್ರ ಸ್ಥಾನದಲ್ಲಿ ನಿಂತು ಜನರ ಕಷ್ಟ
ಕೂತ್ಕೊಂಡು ಚಹಾ ಕುಡಿದ್ವಿ, ಸುಮಾರು ಹೊತ್ತು ಮಾತಾಡಿ, ಬೆಂಗಳೂರವರೆಗೆ ಮಾತಾಡಿದ್ವಿ. ಮಾರನೇ ದಿವಸ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು, ಭಂಡಾರಿ ಅವರು ನಿಧನರಾಗಿದ್ದಾರೆ. ನಾನು ಹೇಳಿದೆ, ನಿನ್ನೆ ಅವರೊಟ್ಟಿಗೆ ಹೋಗಿದ್ದೆ, ಮ ಅವ್ರ ಬಸ್ ಅದು.
ನಾವು ಮಾಡ್ತಾನೆ ಇದ್ದೇವೆ. ಎರಡು ಬಾರಿ ಕಾರ್ಕಳದ ಶಾಸಕರಾಗಿ ಅವರು ಮಾಡಿದಂತ ಕೆಲಸ ಕಾರ್ಯಗಳು ಮತ್ತು ಸುದೀರ್ಘ ಕಾಲದ ರಾಜಕಾರಣದ ಹಿನ್ನೆಲೆಯಲ್ಲಿ ಆ, ಕಾರ್ಕಳದ ಜನರ ಅವರ ಮನಸ್ಸನ್ನ ಗೆದ್ದಿದ್ರಿಂದ ಇವತ್ತು ಅವರ ಒಂದು ಪುಸ್ತಕ ಬಿಡುಗಡೆ ಆಗಬೇಕು ಮತ್ತು ಪುತ್ಥಳಿ ಬಿಡುಗಡೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲೂ ಕೂಡ ಇತ್ತು. ಅದು ಇವತ್ತು ಸಾಕಾರಗೊಳ್ತಾ ಇದೆ.